ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನಿವತ್ತು ಶುಕ್ರವಾರ ಬೆಳಿಗ್ಗೆಯಿಂದ ವ್ಲಾಗ್ನ ಶುರು ಮಾಡಿದ್ದೀನಿ. ಏನಿದು ವಿಡಿಯೋದಲ್ಲಿ ಆದಿ ಬೀದಿ ಅದು ಇದು ಏನೇನೋ ತೋರಿಸ್ತಾ ಇದ್ದಾರೆ, ಎಲ್ಲಿದ್ದಾರೆ ಅನ್ಕೊಂಡ್ರೆ? ಹೌದು ಫ್ರೆಂಡ್ಸ್, ನಾನಿರೋದು ಇವತ್ತು ನಮ್ಮ ಚನ್ನಪಟ್ಟಣದಲ್ಲಿ. ನನಗೆ ಇವತ್ತು ಸ್ವಲ್ಪ ಗವರ್ನಮೆಂಟ್ ಹಾಸ್ಪಿಟಲಲ್ಲಿ ಕೆಲಸ ಇತ್ತು, ಆದ ಕಾರಣ ನಾನಿಲ್ಲಿಗೆ ನಮ್ಮ ಚನ್ನಪಟ್ಟಣಕ್ಕೆ ಬಂದಿದ್ದೆ. ಹೋಗ್ತಾ ಇರ್ಬೇಕಾದ್ರೆ ಏನು ವಿಡಿಯೋ ಇರುತ್ತೆ, ಏನು ಮಾಡ್ಕೊಳ್ಳೋದು ಅನ್ನಿಸ್ತು. ಆದರೂ ಯಾಕೋ ಒಂಥರ ಮಾಡ್ಕೋಬೇಕು ಅನ್ನಿಸ್ತು, ಹಾಗಾಗಿ ಮಾಡ್ಕೊಂಡೆ. ಆ ರೋಡಲ್ಲಿ, ಆ ರಸ್ತೆ ಬದಿಯಲ್ಲಿ ವಯಸ್ಸ ಯುವಕರಿಂದ ಹಿಡಿದು ವಯಸ್ಸಾಗಿರೋ ಅಣ್ಣಣ್ಣ ಮುದುಕ ಮುದುಕಿಯರ್ವರೆಗೂ ಕೂಡ ಒಂದು ರೋಡ್ ಸೈಡಲ್ಲಿ ಕುತ್ಕೊಂಡು ವ್ಯಾಪಾರ ಮಾಡ್ತಿರೋದು. ಹೌದಲ್ವಾ? ಕೆಲವರು ಈಗಿನ ಬದುಕಿ ಬಹಳ ವಯಸ್ಸಲ್ಲೇನೆ ಹೋಪ್ಸೇ ಕಳ್ಕೊಂಡ್ಬಿಟ್ಟಿರ್ತಾರೆ ಜೀವನದ ಬಗ್ಗೆ. ಇನ್ನೂ ಏನೇನೋ ಸಾಧಿಸ್ಬೇಕು ಏನೇನೋ ಅಂತ ಅನ್ಕೊಂಡವ್ರೆ ಹೋಪ್ಸ್ ಕಳ್ಕೊತಾರೆ. ಆದ್ರೆ ಇಲ್ಲಿ ವಯಸ್ಸಾಗಿರೋರು ಏನ್ ಆ ವಯಸ್ಸಲ್ಲೂ ಅವ್ರಿಗೇನೋ ಒಂದು ಮಾಡಬೇಕು, ಬದುಕಬೇಕು, ಬದುಕಿಗೋಸ್ಕರ ಜೀವನಕ್ಕೋಸ್ಕರ ಏನಾದರೂ ಮಾಡಬೇಕು ಅಂತೇಳಿ ಸಣ್ಣ ಪುಟ್ಟ ವ್ಯಾಪಾರ ಮಾಡಿಕೊಂಡು ಎಲ್ಲ ಥರದ ಹೂವು, ಹಣ್ಣು, ತರಕಾರಿ ಮತ್ತೆ ಕೆಲವೊಂದು ಹೋಲ್ಸೇಲ್ ಐಟಮ್ಸ್, ಅಡುಗೆ ಮಾಡೋದು ಅದು ಆ ಥರದ್ದೆಲ್ಲ ಐಟಮ್ಸ್ ಎಲ್ಲ ಮಾರ್ಕೊಂಡಿರ್ತಾರಲ್ಲ, ಅದೊಂಥರ ಅವ್ರನ್ನೆಲ್ಲ ನೋಡಿದಾಗ ನಮ್ಗೊಂಥರ ಎನರ್ಜಿ ಬೂಸ್ಟ್ ಆಗುತ್ತಲ್ವಾ? ಸೊ ಹೀಗೆ ಸಾಕ್ತಾ ನನ್ನ ದಾರಿ ಗೌರ್ಮೆಂಟ್ ಹಾಸ್ಪಿಟಲ್ಗೆ ಕೊನೆಗೆ ರೀಚ್ ಆದೆ. ಏನ್ ಜನ ಅಂತೀರಾ ಗುರು, ಶಿವ ಶಿವ, ಬೇಕಾದಷ್ಟು ಜನ ಅಂತೂ. ಎಲ್ರೂ ನಮ್ಮ ಗೌರ್ಮೆಂಟ್ ಹಾಸ್ಪಿಟ್ಲ್ಗಳನ್ನ ತೆಗಳೋರೇ ಜಾಸ್ತಿ ಹೊಗಳೋರ್ಗಿಂತ. ಯಾಕಂದ್ರೆ ಅಲ್ಲಿ ಫೆಸಿಲಿಟೀಸ್ ಚೆನ್ನಾಗಿರಲ್ಲ, ಹಾಗೆ ಹೀಗೆ. ಅದಕ್ಕೂ ಮುಂಚಿತವಾಗಿ ಚೀಪಾಗಿ ನೋಡೋದು ಜಾಸ್ತಿ. ಏನ್ ನಮ್ದು ಚೀಪಾಗಿ ನೋಡಿದ್ರು ಫೆಸಿಲಿಟೀಸ್ ಚೆನ್ನಾಗಿಲ್ಲ ಅಂತಂದ್ರು ನಮ್ ಗೌರ್ಮೆಂಟ್ ಹಾಸ್ಪಿಟ್ಲಲ್ಲಿ ಜನ ಮಾತ್ರ ಕಡಿಮೆ ಆಗಲ್ಲ ರೀ, ವಿಪರೀತ ಜನ. ಹೌದಲ್ವಾ? ಫೆಸಿಲಿಟೀಸ್ ಚೆನ್ನಾಗಿಲ್ಲ, ಅದಿಲ್ಲ ಇದಿಲ್ಲ ಅಂತಾರೆ, ಬಟ್ ಜನ ಮಾತ್ರ ಕಮ್ಮಿ ಆಗಲ್ಲ. ಆದ್ರೆ ಪ್ರೈವೇಟ್ ಹಾಸ್ಪಿಟಲ್ ನೀವು ನೋಡಿ ಬೇಕಾದ್ರೆ ಜನ ಈ ತರ ಎಲ್ಲ ಜಾಸ್ತಿ ಜನ ಇರೋದೇ ಇಲ್ಲ. ಬೆರಳೆಣಿಕೆ ಎಷ್ಟಿರ್ತಾರೆ ಏನು, ಆವಾಗ ಒಬ್ರು ಹೋದ್ರೆ ಇವಾಗ ಒಬ್ರು ಹೋದ್ರೆ. ಬಟ್ ಏನೇ ಆದ್ರೂ ನಮ್ ಗೌರ್ಮೆಂಟ್ ಹಾಸ್ಪಿಟಲ್ ರಶ್, ನಮ್ ಗೌರ್ಮೆಂಟ್ ಹಾಸ್ಪಿಟಲ್ಗೆ ಬೇಡಿಕೆ ಜಾಸ್ತಿ ಫ್ರೆಂಡ್ಸ್. ಮತ್ತೆ ನಾನು ಮೀಟ್ ಮಾಡ್ಬೇಕಾಗಿರೋ ಡಾಕ್ಟರ್ ಎಲ್ಲಿದ್ದಾರೆ, ಯಾವ ಕ್ಯಾಬಿನ್ ಅನ್ನೋದು ನನಗೆ ಗೊತ್ತಿರ್ಲಿಲ್ಲ. ಸೊ ಅಲ್ಲೇ ಕೇಳ್ತಾ ಕೇಳ್ಕೊಂತ ಹುಡಿಕೊಂತ ಬರ್ತಾ ಇದ್ದೆ. ಕೆಲವು ಅವ್ರು ಅಲ್ಲೋಗಿ ಅಂತಾರೆ, ಮತ್ತೆ ಅಂದ್ರೆ ಒಬ್ರನ್ನ ಕೇಳ್ದೆ ಅವರು ಮೇಲೆ ಹೋಗಿ ಅಂದ್ರು, ಮತ್ತೆ ಅಲ್ಲೊಂದು ಇನ್ನೊಬ್ರು ಕೇಳ್ದೆ ಅವ್ರು ಆ ಕಡೆ ಹೋಗಿ ಅಂತಂದ್ರು, ಮತ್ತೆ ಅವ್ರು ಕೇಳಿದೆ ಅವರು ಆಪರೇಷನ್ ಥಿಯೇಟರ್ ಇದ್ದಾರೆ ಸರ್ ಅಂತ ಹೇಳಿದ್ರು. ಸೊ ಕೊನೆಗೆ ನನ್ಗೊಂದು ಅಂಕಲ್ ಸಿಕ್ಕಿದ್ರು. ಅಂಕಲ್ ಸಿಕ್ಕಿ ಬಾರಪ್ಪ ನಾನು ತೋರಿಸ್ತೀನಿ ಅಂತೇಳಿ ಸೊ ಅಂಕಲ್ ಜೊತೆ ಹೋಗ್ತಾ ಇದ್ದೆ. ನಾನು ಹೋಗಿದ್ದು ಆಲ್ರೆಡಿ ಡಾಕ್ಟರ್ ಏನ್ ಮಾಡ್ತಾ ಇದ್ರು ಅಂದ್ರೆ ಯಾವುದೋ ಒಂದು ಮೂಳೆ ಸರ್ಜರಿನೋ ಮೂಳೆ ಆಪರೇಷನ್ ಇತ್ತು. ಸೊ ಅವರು ಅಲ್ಲಿ ಆಪರೇಷನ್ ಮಾಡೋದಕ್ಕೆ ಅಂತ ಇದ್ರು. ಅದ್ರ ಜೊತೆಗೆ ನಾನು ಹಂಗೆ ಅವ್ರು ಹುಡಿಕೊಂಡು ಹೋಗಿದ್ದು ಎಲ್ಲಪ್ಪ ಅಂತಂದ್ರೆ ಅವರು ಸರ್ಜರಿ ಮಾಡ್ತಿರೋ ಜಾಗ ಪಕ್ಕದಲ್ಲೇ ಹೆರಿಗೆ ವಾರ್ಡಿತ್ತು. ನಾನು ಕೂಡ ಅಲ್ಲೋಗಿ ಕೂತ್ಕೊಂಡೆ. ಅಲ್ಲಿ ಹೋಗ್ತಿದ್ದಂಗೆ ನನಗೆ ತುಂಬಾ ಮೆಮೊರೀಸ್ ನೆನಪಾಯಿತು. ನಮ್ಮ ಹಚ್ಚುದು ಡೆಲಿವರಿ ಟೈಮು, ನಮ್ಮ ಸಚ್ಚು ಡೆಲಿವರಿ ಟೈಮು, ಅದೆಲ್ಲ ತುಂಬ ನೆನಪಾಗ್ತಿತ್ತು. ಮತ್ತು ಆ ಒಂದು ಸ್ಥಳದಲ್ಲಿ ನಿಂತ್ಕೊಂಡ್ರೆ ತುಂಬ ಜನ ಪೇರೆಂಟ್ಸು ಪ್ರೆಗ್ನೆಂಟ್ ಲೇಡೀಸ್ನ ಡೆಲಿವರಿಗೆ ಅಂತ ಕಳಿಸಿರ್ತಾರೆ ಹೊರಗಡೆ. ಅವ್ರಿಗೆ ಸಂಬಂಧಪಟ್ಟವ್ರ ಗಂಡ, ಅಪ್ಪ, ಅಮ್ಮ, ಇನ್ನು ಎಲ್ಲರೂ ಎಷ್ಟು ಕಾತ್ರದಿಂದ ಕಾಯ್ತಿರ್ತಾರಲ್ವ. ಆ ಒಂದು ಕ್ಷಣ ಹೆಂಗಿರುತ್ತೆ ಅಂದರೆ ನನಗಂತೂ ನನ್ನ ಮೆಮೊರೀಸೇ ನೆನಪಾಗ್ತಿತ್ತು. ಅಲ್ಲಿ ತುಂಬ ಒಂಥರ ಆ ಒಂದು ಖುಷಿಗೆ ಜೀವನದಲ್ಲಿ ಮೇಯ್ನ್ ಅದೇ ಒಂದೊಳ್ಳೆ ಖುಷಿ ಅನಿಸುತ್ತೆ. ಕೊನೆಗೆ ಯಾರೋ ಒಂದು ಅಂಕಲ್ ನಾನು ತೋರಿಸ್ತೀನಿ ಬಾರಪ್ಪ ಅಂತೇಳಿ ಕರ್ಕೊಂಡೋದ್ರು. ಕೊನೆಗೆ ಕರ್ಕೊಂಡೋಗ್ಬಿಟ್ರು. ಅವರು ಹೆರಿಗೆ ವಾರ್ಡ್ ಪಕ್ಕದಲ್ಲೇ ಯಾರಿಗೊಬ್ರಿಗೆ ಮೂಳೆ ಸರ್ಜರಿನೋ ಮೂಳೆನೋ ಆಪ್ರೇಷನ್ ಮಾಡ್ತಾಯಿದ್ರು. ಸೊ ಸುಮಾರು 2 ಅವರ್ಗಿಂತ ಇನ್ನೂ ಜಾಸ್ತಿನೇ ಕುತ್ಕೊಂಡು ವೆಯ್ಟ್ ಮಾಡ್ತಿದ್ದೆ. ನಾನು ಕೂತಿರೋ ಜಾಗದಲ್ಲಿ ಅಲ್ಲಿ ಡೆಲಿವರಿ ಆಗಿರೋರು, ಪ್ರೆಗ್ನೆಂಟ್ ಲೇಡೀಸ್ ಕೂಡ ಕರ್ಕೊಂಡು ಹೋಗ್ತಾಯಿದ್ರು ಡೆಲಿವರಿಗೆ. ಜೊತೆಗೆ ಕಾಯ್ತಾ ಕುತ್ಕೊಂಡಿದ್ರು ಗೊತ್ತಾ ಅಕ್ಕಪಕ್ಕದಲ್ಲಿ. ನನಗೆ ನನ್ನ ಹಳೆ ಮೆಮೊರೀಸ್ ಎಲ್ಲ, ನಮ್ಮ ಪುಟ್ಟಂದು, ನಮ್ಮ ಅಚ್ಚು ಡೆಲಿವರಿದು, ನಮ್ಮ
ಎಲ್ಲ ತುಂಬಾ ನೆನಪಾಗ್ತಾ ಇತ್ತು. ಒಂದಷ್ಟೊತ್ತು ಅಳುನು ಬಂದ್ಬಿಡ್ತು ಕುತ್ಕೊಂಡು ಒಂದು 10 ನಿಮಿಷ ಹತ್ಬಿಟ್ಟು.
ಆಮೇಲೆ ಹಾಗೆ ಅವ್ರು ನೋಡ್ತಿದ್ದಂಗೆ ನೋಡ್ತಿದ್ದಂಗೆಲ್ಲ ಆಗಷ್ಟೇ ಪಾಪು ಹುಡೋದು, ಎಲ್ಲರೂ ಕರ್ಕೊಂಬಂದೇ ನೋಡಿ ಅಲ್ಲಿ ಯಾರೋ ಒಬ್ರು ನರ್ಸ್ ಕೂಡ ತುಂಬ ಚೆನ್ನಾಗಿ ಟ್ರೀಟ್ ಮಾಡ್ತಾಯಿದ್ರು ಪೇಷಂಟ್ಸ್ ಎಲ್ರು. ಪೇಷಂಟ್ಸ್ ಕಡೆ ಪೇರೆಂಟ್ಸ್ಗಳನ್ನೂ ಕೂಡ ತುಂಬ ಚೆನ್ನಾಗಿ ಟ್ರೀಟ್ ಮಾಡ್ತಾಯಿದ್ರು. ಅವರು ಮಗುನ ಕರ್ಕೊಂಬರೋದು, ತೋರಿಸೋದು ಅದೆಲ್ಲ ನೋಡಿ ನೋಡ್ತಾ ಇರ್ಬೋದು ನೀವು. ನಾನು ಪೂರ್ತಿ ಕ್ಯಾಪ್ಚರ್ ಮಾಡ್ಕೊಳಕ್ಕೆ ಹೋಗಲಿಲ್ಲ, ಹಂಗೆಲ್ಲ ಮಾಡ್ಕೋಬಾರ್ದು ಅದನ್ನೆಲ್ಲ. ನೋಡಿಕೊಂಡು ಹಾಗೆ ಸ್ವಲ್ಪ ಇದೆ ಅಲ್ವಾ ಜೀವನ. ಒಂದಷ್ಟೊತ್ತು ತುಂಬ ಬೇಜಾರಾದರೆ ಒಂದಷ್ಟೊತ್ತು ಸಮಾಧಾನ ಅನಿಸುತ್ತೆ, ಒಂದಷ್ಟೊತ್ತು ಜೋಶ್ ಅನ್ನೋದಿರುತ್ತೆ.
ಬದುಕಲ್ಲಿ ಏರಿಳಿತಗಳು ಸಾಮಾನ್ಯ, ಸರ್ವೇ ಸಾಮಾನ್ಯ. ಬಡವ್ರಿಗೂ ಉಂಟು, ಶ್ರೀಮಂತರಿಗೂ ಉಂಟು, ಇರೋರ್ಗೂ ಉಂಟು, ಇಲ್ಲದೆ ಇರೋರ್ಗೂ ಉಂಟು. ಸೊ ಎಲ್ಲ ಇದ್ದಾಗ, ಏನು ಇಲ್ಲದೆ ಇದ್ದಾಗ
ಎಲ್ಲ ಕ್ಷಣಗಳನ್ನ ತಾಳ್ಮೆಯಿಂದ ನಿಭಾಯಿಸ್ಕೊಂಡು ಹೋಗಬೇಕು.
ಬರ್ತಿದಾಗ ಎಲ್ಲ ಹೇಗೆ ನಾವು ನಿಭಾಯಿಸ್ಕೊಂಡು ಹೋಗ್ತೀವಿ ಅನ್ನೋದ್ರ ಮೇಲೆ ನಿಂತಿರುತ್ತೆ ನಮ್ಮ ಬದುಕು ಅಲ್ವಾ.
ಫೈನಲಿ ವೆಯ್ಟ್ ಮಾಡ್ತಾ ಮಾಡ್ತಾ ನನಗೆ ಸಾಕಾಯಿತು. ಸೊ ಅಲ್ಲಿ ಡಾಕ್ಟ್ರದ್ದು ಮೂಳೆದು ಸರ್ಜರಿ ಆಯಿತು ಅಂತ ಗೊತ್ತಾಯಿತು. ಅವರು ನನ್ನ ಪಕ್ಕದಲ್ಲೇ ಕೂತಿದ್ರು ಆ ಪೇಷಂಟ್ ಕಡೆ. ಅವ್ರು ಹೋಗಿದ ತಕ್ಷಣ ನಾನು ಇನ್ನೇನು ಕಾಯ್ಕೊಂಡು ಕೂರೋಕ್ಕಾಗಲ್ಲ ಅಂದ್ಬಿಟ್ಟು ಹೋದೆ ನಾನು ಡೈರೆಕ್ಟು.
ಅವರು
ಬೈತಾರಲ್ವ ಆ ಥರ ವಾರ್ಡ್ಗೆಲ್ಲ ಹೋಗಂಗಿಲ್ಲ ಹಂಗಿದ್ರು ಹೆಂಗೋ ಅಳುಕುನಲ್ಲೇ ಹೋದೆ. ಹೋಗಿದ ತಕ್ಷಣ ಅವ್ರು ಹಂಗೂ ನರ್ಸ್ ಹೋಗಿ ಹೋಗಿ ಅಂದರು. ಆಮೇಲೆ ಅಷ್ಟೊತ್ತಿಗೆ ಸರಿಗೆ ಡಾಕ್ಟ್ರಿಗೆ ಇನ್ಫಾರ್ಮ್ ಮಾಡಿದೆ, ಸರಿ ಈ ಥರ ವಿಚಾರ ಏನು ಅಂತ ಹೇಳಿದ ತಕ್ಷಣ ಸರಿ ಬಾರಪ್ಪ ಇಲ್ಲಿ ಅಂತ ಹೇಳಿದ್ರು.
ಅವ್ರಿಗೂ ಕೂಡ ಅದನ್ನೆಲ್ಲ ತೋರಿಸ್ದೆ. ಅವ್ರದ್ದು ಕೆಲವೊಂದು ಕ್ಲಾರಿಫಿಕೇಷನ್ಸ್ ಎಲ್ಲ ಕೊಟ್ಟರು. ಮತ್ತು ನನಗೆ ಕೆಲಸ ಆಗಬೇಕಾಗಿರೋ ಅವ್ರಿಗೂ ಫೋನ್ ಮಾಡಿದೆ.
ಸರಿ ಆಯಿತು ಇರಲಿ ಬನ್ನಿ ಅಂತಂದರು. ಹೋಗಿದ್ದಕ್ಕೆ ಸ್ವಲ್ಪ ಕೆಲವೊಂದಷ್ಟು ಕ್ಲಾರಿಟಿ ಸಿಕ್ತು. ಬಟ್ ಅದು ಸೀಲು ಸಿಗ್ನೇಚರ್ಗೆ ಅನ್ನೋ ಪರ್ಪಸ್ಸಿಗೆ ಹೋಗಿದ್ದೆ, ಬಟ್ ಅದು ಸರಿಯಾಗಿ ಆಗಲಿಲ್ಲ. ಬಟ್ ಏನು ಪ್ರಾಬ್ಲಮ್ ಇಲ್ಲ, ಯಾಕಂದ್ರೆ ಅಲ್ಲಿ ಒಬ್ಬ ಅವ್ರಿಗೆ ನಾನು ಯಾರಿಗೆ ಕ್ಲಾರಿಟಿ ಕೊಡಿಸ್ಬೇಕಿತ್ತು ಅವ್ರಿಗೆ ಕೊಟ್ಟಿದ್ದಾಯಿತು. ಮುಗಿಸ್ಕೊಂತ ಅದು ಇನ್ನೊಂದು ಸರಿ ಕೇಳಿಕೊಂಡೆ, ಕನ್ಫರ್ಮ್ ಅಂತೇಳಿ ಕೇಳಿಕೊಂಡು ನನ್ನ ಪಾಡಿಗೆ ನಾನು ಮತ್ತೆ ಬಂದ ದಾರಿನ ಹೊರಟೆ. ಸೊ ಆಲ್ಮೋಸ್ಟ್ 2ರಿಂದ 3 ಅವರ್ವರೆಗೂ ಹಾಸ್ಪಿಟ್ಲಲ್ಲೇ ಹಾಗೆ ಇದ್ದಿದ್ದಾಯಿತು. ಒಂದು ಹೊಸ ಹೊಸ ಥರ ಅನುಭವಗಳಲ್ವಾ ಬದುಕು ಏನೆಲ್ಲ ಕಲಿಸ್ತಾ ಹೋಗುತ್ತೆ ಅಂದರೆ ಇನ್ನೂ ಕಲಿಯೋದು ಬೇಕಾದಷ್ಟಿರುತ್ತೆ. ಏನೇನಾಗುತ್ತೆ ಕಾದು ನೋಡಬೇಕಷ್ಟೇ, ಬಂದದನ್ನ ಸ್ವೀಕರಿಸ್ಕೊತ ಹೋಗಬೇಕು. ಸೊ ಬರ್ತಿದ್ದಾಗೆ ಆಚೆನೆ ಯಾಕೋ ಇವತ್ತು ಕಡಲೆಪುರಿ ನೋಡಿದ ತಕ್ಷಣ ತಿನ್ನಬೇಕು ಅಂತ ಅನ್ನಿಸ್ತು, ತಗೊಳ್ಳೋಣ ಅಂತೇಳಿ ತಗೊತಾ ಇದ್ದೆ. ನಾವು ಗೊತ್ತಿರೋ ಹಾಗೆ ನನ್ನ ಬುದ್ಧಿ ಕಂಡಾಗಿಂದ 3 ರೂಪಾಯಿ ಇತ್ತು ಸೇರು, 5 ರೂಪಾಯಿ ಆಯಿತು. ಸೊ ಇವತ್ತು 10 ರೂಪಾಯಿ ಅಂತೆ ಸೇರು. ತಗೊಳ್ಳೋಣ ಅಂತೇಳಿ 1 ಲೀಟ್ರು ಕಡಲೆಪುರಿ ತಗೊಂಡು ಮತ್ತು ಮಿಕ್ಚರ್ ಕೂಡ ಸಪ್ರೇಟ್ ಹಾಕಿಸ್ಕೊಂಡು ಅದನ್ನು ಹೊರಟೆ ತಗೊಂಡೆ. ಮತ್ತು ಹಾಗೆ ಬರ್ತಾ ಇದು ಚಪ್ಪಲ್ಸ್ ನೋಡಿದೆ ನಮ್ಮ ಹುಡುಗ್ರಿಗೆ ತಗೊಳ್ಳೋಣ ಅಂತೇಳಿ. ಇದೇ 3 ವರ್ಷದ ಹಿಂದೆ ನಾನು ನಮ್ಮ ಯಜಮಾನ್ರು ಮತ್ತು ನಮ್ಮ ಸಚ್ಚುಗೆ ಅಂತೇಳ್ಬಿಟ್ಟು ಚಪ್ಪಲ್ ತಗೊಂಡ್ವಿ ಇಲ್ಲ ಅಂಗಡಿನಲ್ಲಿ. ಆ ಚಪ್ಪಲ್ ಈಗಲೂ ಇದೆ. ಇವತ್ತು ನನಗೆ ತಗೋಬೇಕು ಅನ್ನಿಸ್ತು ನಮ್ಮ ಅಚ್ಚುಗೆ, ಅವನಿಗೊಂದು ಜೊತೆ ತಗೊಳ್ಳೋಣ ಅಂತ ನೋಡ್ತಾ ಇದ್ದೆ. ನಮ್ಮ ಸಚ್ಚುಗೂ ನೋಡಿದೆ, ಯಾಕೋ ಅಷ್ಟು ಓಕೆ ಅನ್ನಿಸ್ತಿಲ್ಲ. ಬಟ್ ಇದೇ ಥರ ಚಪ್ಪಲ್ ನಮ್ಮ ಸಚ್ಚುಗೂ ಕೂಡ ಸೇಮ್ ಡಿಸೈನಲ್ಲೇ ಬ್ಲ್ಯಾಕ್ ಕಲರ್ ತೊಗೊಂಡಿದ್ವಿ. ಇದು ಬ್ರೌನ್ ಕಲರ್ ತೊಗೊಂಡೆ ಅವನಿಗೆ ಅಂತ ಹೇಳ್ಬಿಟ್ಟು ಪಾಪುಗೆ. ಸಚ್ಚುಗೆ ಆಲ್ರೆಡಿ ಇತ್ತು, ಅವನಿಗೆ ಬೇರೆ ಥರದೊಂದು ಜೊತೆ ಶೂಸ್ ತೊಗೋಬೇಕು, ಅದು ಯಾವುದೋ ಅಷ್ಟು ಓಕೆ ಅನ್ನಿಸ್ತಿಲ್ಲ. ಸೊ ಪಾಪುಗೆ ಅಂತೇಳಿ ಒಂದು ಜೊತೆ ಚಪ್ಪಲ್ ತೊಗೊಂಡೆ. ಈ ಚಪ್ಪಲ್ ಅಂಗಡಿ ಹತ್ರ ಬಂದಾಗಲೂ ಕೂಡ ಒಂದಷ್ಟು ಮೆಮೊರೀಸ್
ನೆನಪಾಗುತ್ತೆ. ಆ ಮೆಮೊರೀಸ್ ನಡುವೆನೇ ಬದುಕನ್ನ ಸಾಗಿಸ್ತಾ ಹೋಗಬೇಕು.
ನಡೆಸ್ಕೊಂಡು ಹೋಗಬೇಕು. ಆ ಮೆಮೊರೀಸ್ ನಮ್ಗೆ ಸಮ್ ಟೈಮು ಎನರ್ಜಿಯನ್ನು ಕೊಡುತ್ತೆ, ಸಮ್ ಟೈಮ್ ವೀಕ್ ಮಾಡುತ್ತೆ. ಬಟ್ ಆ ವೀಕ್ ಆದಾಗ ಆ ಎನರ್ಜಿ ಬೂಸ್ಟ್ ಮಾಡಿಕೊಂಡು ಸ್ಟ್ರಾಂಗ್ ಆಗಬೇಕು. ಫೈನಲಿ ಬರ್ತಿದ್ದಾಗೆ ಬಸ್ಗಳು ಕೂಡ ಬೇಗ ಸಿಕ್ತು. ಹೊಟ್ಟೆ ಹಶ್ವಾಗಿತ್ತು. ಬಂದು ಮನೆಗೆ ಬಂದು ಊಟ ಮುಗಿಸ್ಕೊಂಡು ಟೀ ಕುಡಿಯೋಣ, ಸ್ವಲ್ಪ ಮೈಂಡ್ ಫ್ರೆಶ್ ಆಗುತ್ತೆ ಅಂತೇಳಿ ಕಡಲೆಪುರಿ ತಂದಿರೋದನ್ನೇ ನಂಚ್ಕೊಂಡು ಟೀ ಮಾಡ್ಕೊಳ್ಳೋಣ ಅಂತೇಳಿ ಮಾಡಿಕೊಂಡೆ. ನಂತರ ರಾತ್ರಿ ಊಟಕ್ಕೆ ಅಂತೇಳಿ ನಾನಿವತ್ತು ಹಾಗಲಕಾಯಿ ಪಲ್ಯ ಮಾಡಿಕೊಂಡು ದೋಸೆ ಇಟ್ಟಿತ್ತು, ಸ್ವಲ್ಪ ದೋಸೆ ಹಾಕೊಳ್ಳೋಣ ರೈಸ್ ಇದೆ ಅಂದ್ಕೊಂಡೆ. ಬಟ್ ಹಾಗಲಕಾಯಿ ಒಂದು ವಾರ ಆಗಿತ್ತು ಹೋಗ್ಬಿಟ್ಟಿತ್ತು. ಅದನ್ನು ಹಾಕಿ ಮೊಳಕೆ ಕಾಳಿತ್ತಲ್ಲ ಸ್ವಲ್ಪ, ಸೊ ಮಸಾಲೆ ಕಟ್ಟು ಮೊಳಕೆ ಕಾಳು ಹಾಕಿ ಸಾಂಬಾರು ಮಾಡ್ಕೊಳ್ಳೋಣ ಅಂತೇಳ್ಬಿಟ್ಟು ಮಾಡ್ಕೋತಾ ಇದ್ದೆ. ಒಂದು ಅರ್ಧ ಈರುಳ್ಳಿ ಮಸಾಲೆಗೆ ಒಂದು 4 ಹಸಿರು ಮೆಣಸಿನ್ಕಾಯಿ, ಒಂದೆರಡು ಲವಂಗ, ಒಂದು ಸ್ವಲ್ಪ ಶುಂಠಿ, ಒಂದು 4-5 ಎಸಳು ಬೆಳ್ಳುಳ್ಳಿ ಇಷ್ಟನ್ನು ಹಾಕ್ಕೊಂಡು ಹಾಗೆ ಸ್ವಲ್ಪ ಸಾಂಬಾರು ಪುಡಿ, ಹಾಗೆ ಕಾಯಿ ತುರಿ ಇಷ್ಟನ್ನು ಕೂಡ ಹಾಕ್ಕೊಂಡು ಗ್ರೈಂಡ್ ಮಾಡ್ಕೊಳ್ಳೋದಕ್ಕೆ ಅಂತೇಳಿ ಮಸಾಲೆ ರೆಡಿ ಮಾಡಿಟ್ಕೊಂಡೆ. ಆಗಲೇ ಒಗ್ಗರಣೆಗೆ ಅಂತೇಳಿ ಒಂದು ಈರುಳ್ಳಿ ಕೂಡ ಕಟ್ ಮಾಡಿ ಇಟ್ಕೊಂಡಿದ್ದೆ. ಕುಕ್ಕರ್ನ ಸ್ಟವ್ ಮೇಲೆ ಇಟ್ಕೊಂಡು ಅದಕ್ಕೆ 1 ಟೇಬಲ್ ಸ್ಪೂನ್ ಎಣ್ಣೆ ಹಾಕ್ಕೊಂಡು ಸಾಸಿವೆ, ಕರಿಬೇವು, ಜೀರಿಗೆಯನ್ನು ಕೂಡ ಸೇರಿಸ್ಕೊಂಡು ಲೋ ಫ್ಲೇಮಲ್ಲಿ ಇಟ್ಕೊಂಡು ಅದನ್ನು ಕೂಡ ಒಗ್ಗರಣೆ ಮಾಡ್ಕೋತಾ ಇದ್ದೆ. ಮೊಳಕೆ ಕಾಳು ಅಂತಂದರೆ ಅವ್ರು ನಮ್ಮ ಆಂಟಿ ಕೊಟ್ಟು ಕಳಿಸಿದ್ರು ಹುಳಿಕಾಳು, ಅದನ್ನೇ ಅವ್ರು ನನಗೆ ಕೊಟ್ಟಿರೋ ಒಂದು ಡಬ್ಬ ಪೂರ್ತಿ ಕೊಟ್ಟಿದ್ರು. ಅದು 3 ಟೈಮ್ಸ್ ಆಯಿತು. ಸೊ ಇವತ್ತಿಗೆ ಖಾಲಿ ಆಗುತ್ತೆ. ಅದನ್ನ ಹಾಕಿ ಮಸಾಲೆ ಸಾಂಬಾರು ಮಾಡಿಕೊಂಡ್ರೆ ಇನ್ನೇನು ಬೆಳಗ್ಗೆಗೂ ಆಗುತ್ತೆ ಅಂತೇಳ್ಬಿಟ್ಟು ಅದನ್ನು ಕೂಡ ರೆಡಿ ಮಾಡಿ ಇಟ್ಕೋತಾ ಇದ್ದೆ. ಏನಂದರೆ ಫ್ರೆಂಡ್ಸ್, ಕಡಲೆಪುರಿ ನಾನು ಇವತ್ತು ತೊಗೊಬಂದಿದ್ದು ಅಲ್ವಾ, ಏನೋ ನಮ್ಮದು ಅಂದರೆ ಬರ್ತಾ ಹಾಗೆ ನಾನು ಕಬ್ಬಿನಲ್ಲಿ ಕೂಡ ಕುಡ್ದೆ ಇವತ್ತು. ನನಗೆ ಎಷ್ಟು ಅದೆಲ್ಲ ಸಣ್ಣ ಸಣ್ಣದು ಎಷ್ಟು ಇಷ್ಟ ಆಗುತ್ತೆ ನನಗೆ ಅಂತಂದರೆ ಕಡಲೆಪುರಿ. ಅವಾಗೆಲ್ಲ ನಾವು ಹಿಂದ್ಲ ಕಾಲದಲ್ಲೆಲ್ಲ ಏನು ಮಾಡ್ತಿದ್ರಂತೆ ಅಂದರೆ, ಮೋಸ್ಟ್ಲಿ ಹಳಬ್ರು ಏನಿದ್ದಾರೆ ಈಗಲೂ ಹಂಗೆ ತಿಂತಾರೆ ಅದನ್ನೆಲ್ಲ. ಹೊಟ್ಟೆ ಹಶ್ವಾದಾಗ ಅದು ಅವಾಗೆಲ್ಲ ಸ್ವಲ್ಪ ಊಟಕ್ಕೆಲ್ಲ ತೊಂದರೆನೇ ಅಲ್ವಾ, ಆವಾಗ ಕಡಲೆಪುರಿ ತಿನ್ಕೊಂಡು ನೀರು ಕುಡ್ಕೊಂಡು ಮಲ್ಕೋತಾ ಇದ್ರಂತೆ. ಆಮೇಲೆ ನಮ್ಮ ಮನೆಗಳಲ್ಲೂ ಅಷ್ಟೇ, ಅವಾಗೆಲ್ಲ ನಾವಿನ್ನೂ ಚಿಕ್ಕ ಚಿಕ್ಕವರಿದ್ದಾಗ ಏನಾದರೂ ತಿನ್ನಬೇಕು ಅನ್ನಿಸ್ದಾಗ ಖಾರ ಕಡಲೆಪುರಿ ತೊಗೊಬಂದ್ಬಿಟ್ಟು ಅದಕ್ಕೆ ಟೀ ಮಾಡ್ಕೊಂಡು ಕುಡಿದು ಕಡಲೆಪುರಿ ತಿನ್ಕೊಂಡ್ರೆ ಸ್ವಲ್ಪ ಸಮಾಧಾನ ಅನಿಸೋದು, ಆಮೇಲೆ ಊಟ ಮಾಡೋ ಅಂಥದ್ದು. ಈಗಲೂ ಕೂಡ ಹೊಲ್ದತ್ರ ಕೆಲಸ ಮಾಡಬೇಕಾದ್ರೂ ಕೂಡ ಹಾಗೆ ಮಾಡ್ತಿದ್ದಿದ್ದು. ಖಾರ ಕಡಲೆಪುರಿ ಒಂದೊಂದು ಲೋಟ ಟೀ ತಂದು ಕೊಟ್ಬಿಟ್ರೆ ಮಧ್ಯಾಹ್ನದವ್ರದ್ದು ಕೆಲಸ ಅವ್ರಿಗೆ ಊಟ ಕೊಡೋದೆಲ್ಲ ಏನಿಲ್ಲ, ಇದನ್ನು ಕೊಟ್ಟೆ ಅಲ್ಲೇ ಫಿನಿಶ್ ಮಾಡಿಬಿಡ್ತಾರೆ ಸ್ನ್ಯಾಕ್ಸಲ್ಲಿ. ಇಲ್ಲಾಂದರೆ ಒಂದು ಬಾಳೆಹಣ್ಣು ಒಂದು ಬಿಸ್ಕೆಟ್ ಪ್ಯಾಕೆಟ್ ಕೊಟ್ಟು ಮುಗಿಸ್ತಾರೆ. ಸೊ ಈ ಥರ ಆವಾಗಲೂ ಕೂಡ ಊರುಗಳ ಕಡೆ ಹೊಲದ ಕೆಲಸಕ್ಕೆ ಅಂತ ಕರ್ಕೊಂಡ್ರೆ ಈಗಲೂ ಅದೇ ಥರ ಮಾಡ್ತಾರೆ ಕೆಲವರೆಲ್ಲ. ಅಷ್ಟು ಪ್ರಾಮುಖ್ಯತೆ ಇರುತ್ತೆ ಅದೆಲ್ಲ. ಹಳೆ ಕುರುಕಲು ತಿಂಡಿಗಳು ತಿಂದವ್ರಿಗೆ ಗೊತ್ತು ಅದ್ರ ಮಜಾ. ಕೆಲವ್ರಿಗೆ ಇಷ್ಟ ಆಗುತ್ತೆ, ಕೆಲವ್ರಿಗೆ ಇಷ್ಟ ಆಗದೆ ಇರುತ್ತೆ, ಬಟ್ ನನಗಂತೂ ಇಷ್ಟ ಆಗುತ್ತೆ. ಸೊ ಬರೋಣ ವಿಡಿಯೋಗೆ. ಒಗ್ಗರಣೆಗೆ ಅಂತೇಳಿ ಈರುಳ್ಳಿ ಮೊಳಕೆ ಕಾಳು ಹಾಕೊಂಡು ಒಂದೆರಡು ನಿಮಿಷ ಅಥವಾ 1 ನಿಮಿಷ ಚೆನ್ನಾಗಿ ಹುರ್ಕೊಂಡು ಲೋ ಫ್ಲೇಮಲ್ಲೇ ಹಾಗೆ ರುಬ್ಬಿಟ್ಕೊಂಡಿರುವಂಥ ಮಸಾಲೆ ಫುಲ್ಲು ನೈಸಾಗಿ ರುಬ್ಕೊಂಡ್ರೆ ಚೆನ್ನಾಗಿರುತ್ತೆ, ಅರ್ಧಂಬರ್ಧ ಅಷ್ಟು ಚೆನ್ನಾಗಿರಲ್ಲ. ಹಾಗೆ ಸಾಂಬಾರು ಒಂದು ಮಳ್ಳು ಬರ್ತಿದ್ದಾಗೆ ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಸೇರಿಸ್ಕೊಂಡೆ ಫ್ರೆಂಡ್ಸ್. ಸೊ ಈಗ ಒಂದು 2 ನಿಮಿಷ ಕುದಿಸ್ಕೊಂಡು ಕುಕ್ಕರ್ ಮುಚ್ಚಳ ಮುಚ್ಕೊಂಡು ಒಂದು ಕೂಗಿಸ್ಕೊಂಡ್ರೆ ಸಾಕು, ಯಾಕಂದರೆ ಮಸಾಲೆ ಎಲ್ಲ ಚೆನ್ನಾಗಿ ಬೆಂದಿರುತ್ತೆ. ಒಂದು ಕೂಗಿಸ್ಕೊಳ್ಳೋದ್ರಿಂದ ಚೆನ್ನಾಗಿ ಮಸಾಲೆ ಎಲ್ಲ ಕಾಳಿಗಿಟ್ಕೊಂಡ್ರೆ ಸಾಂಬಾರಂತೂ ಮಸ್ತ್ ಬರುತ್ತೆ. ಏನು ಮಾಡ್ಕೊಳ್ಳೋದಕ್ಕೆ ಹೋಗಲಿಲ್ಲ, ಯಾಕಂದರೆ ಸ್ವಲ್ಪ ರೈಸ್ ಹಾಗೆ ಇತ್ತು, ಅದನ್ನೇ ನಾನು ನಮ್ಮ ಪುಟ್ಟ ಇಬ್ಬರು ಅಡ್ಜಸ್ಟ್ ಮಾಡ್ಕೊಂಡು ತಿನ್ಕೊಂಡ್ವಿ ಫ್ರೆಂಡ್ಸ್. ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ಕತೆ. ಹೋಪ್ ವಿಡಿಯೋ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತಾ ವಿಡಿಯೋನ ಇದಕ್ಕೆ ಮುಗಿಸ್ತೀನಿ. ಹಾಗೆ ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಒಂದು ಲೈಕ್ ಮಾಡಿ. Tata, bye, take care.